Hi friends, welcome to my channel. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ಬನ್ನಿ ನೋಡೋಣ. ಮೊದಲಿಗೆ ರೋಹಿಣಿ ಪ್ರಮೀಳಾ ಅವ್ರಿಗೆ ಕಾಲ್ ಮಾಡ್ತಾಳೆ. ಅಮ್ಮ ಏನಮ್ಮ ನೀನು ಎಷ್ಟು ಸಲ ಫೋನ್ ಮಾಡೋದು, ತೆಗಿಯೋಕ್ಕಾಗಲ್ವ ನಿಂಗೆ ಅಂತ ಬೈತಾ ಇರ್ತಾಳೆ. ತೆಗ್ದಿದ್ರೆ ನಿಂಗೆ ಸಮಸ್ಯೆ ಆಗ್ತಿತ್ತು ಅಂತ ಪ್ರಮೀಳಾ ಹೇಳ್ತಾಳೆ. ಏನಮ್ಮ ನೀನು ಏನು ಹೇಳ್ತಿದ್ಯಾ ಅಂತ ರೋಹಿಣಿ ಕೇಳ್ತಾಳೆ. ಆ ಸೂರ್ಯ ನಮ್ಮನ್ನ ನೋಡ್ಬಿಟ್ಟ ಕಣೆ ಅಂತ ಪ್ರಮೀಳಾ ಅವರು ಹೇಳ್ತಾರೆ. ರೋಹಿಣಿ ಆ ಮಾತನ್ನ ಕೇಳಿ ಶಾಕ್ ಆಗ್ತಾಳೆ. ಏನಮ್ಮ ನೀನು ಏನು ಬೊಗ್ಳುತ್ತಿದ್ಯಾ, ಎಲ್ಲಿ ಯಾವಾಗ ಏನಾಯ್ತಮ್ಮ ಅಂತ ಕೇಳ್ತಾ ಇರ್ತಾಳೆ. ಆಗ ಪ್ರಮೀಳಾ ಅವರು ಸ್ಕೂಲ್ ಹತ್ರ ಕಣೆ ಕೃಷ್ಣ ಬಿಡೋಕೆ ಬಂದಾಗ ಅಂತ ಹೇಳ್ತಾಳೆ. ಅಯ್ಯೋ ದೇವ್ರೇ, ಮೊದಲೇ ನನ್ನ ಹಣೆ ಬರ ಸರಿ ಇಲ್ಲ, ಚಟದ ಮೇಲೆ ಮನ್ಗಿರೋ ಹೆಣ ಆಗಿದ್ದೀನಿ, ನೀನು ಬೇರೆ ಒಂದು ರೂಪಾಯಿ ಕಾಯಿನ್ ತಗೊಬಂದಿದೆಯಲ್ಲಮ್ಮ ಹಣೆ ಮೇಲೆ ಅಣ್ಸೋಕ್ಕೆ ಅಂತ ಹೇಳ್ತಾಳೆ. ಆಗ ಪ್ರಮೀಳಾ ಅವರು ನಾನೇನು ಬಾಯಿ ಬಿಟ್ಟಿಲ್ಲ ಕಣೆ, ಕೃಷ್ಣ ಸ್ಕೂಲ್ಗೆ ಕರ್ಕೊಂಡು ಬರಲೇಬೇಕಿತ್ತಲ್ಲ ಅಂತ ಹೇಳ್ತಾರೆ. ಹಾಂ, ಹಾಗಾದರೆ ಕ್ರಿಶ್ ಅದೇ ಸ್ಕೂಲ್ ಅಂತ ಗೊತ್ತಾಗೋಯ್ತಾ ಅಂತ ರೋಹಿಣಿ ಕೇಳ್ತಾಳೆ. ಹ್ಞೂ ಅಂತ ಪ್ರಮೀಳಾ ಹೇಳ್ತಾಳೆ. ಹಾಗಾದರೆ ಮುಗೀತು, ಈ ಬೇಕ್ರಿ ಮುಂದೆ ಓಡಾಡುತ್ತಲ್ಲ ನಾಯಿ ಹಂಗೆ ಓಡಾಡ್ಬಿಡ್ತಾನೆ ಈ ಸೂರ್ಯ ಅಂತ ಬೈತಾ ಇರ್ತಾಳೆ. ಅಮ್ಮ ನಿನ್ನ ಮನೆಗೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಅವನಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಹೋಗು ಆಯ್ತಾ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಸರಿ ಆಯ್ತಮ್ಮ, ಕ್ರಿಶ್ ಎಲ್ಲಿ ಅಂತ ರೋಹಿಣಿ ಕೇಳ್ತಾಳೆ. ಸೂರ್ಯ ಕರ್ಕೊಂಡೋಗಿದ್ದಾನೆ ಅಂತ ಎದ್ರುಕೊಂಡು ಎದ್ರುಕೊಂಡೆ ಪ್ರಮೀಳಾ ಅವರು ಹೇಳ್ತಾರೆ. ಏನಮ್ಮ ನೀನು ಎಷ್ಟು ಸಲ ತಲೆ ಕೆಚ್ಕೋಬೇಕು ನಾನು ನಿನಗೆ ಹೇಳಿ ಅವನ ಜೊತೆ ಕಳಿಸ್ಬೇಡ ಅಂತ, ಬೈದ್ ಕಳ್ಸೋಕ್ಕಾಗ್ನಿಲ್ವಮ್ಮ ನೀನು ಅಂತ ಬೈತಾ ಇರ್ತಾಳೆ. ಅಲ್ಲ ಕಣಮ್ಮ, ಅವ್ನು ನೋಡಿದ್ರೆ ಪಾಪ ಅನ್ಸುತ್ತೆ, ಅವ್ನು ನಡ್ಕೊಳ್ಳೋದು ನೋಡಿದ್ರೆ ಬೈಯೋದಕ್ಕೆ ಹೆಂಗಮ್ಮ ಮನ್ಸು ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಓ ಹಾಗಾದ್ರೆ ನನ್ನ ನೋಡಿದ್ರೆ ಮಾತ್ರ ಮುಗಿಸ್ಬಿಡೋಣ ಈ ಮಾಯಂಗಿನ ಅನ್ಸುತ್ತಾ ನಿಂಗೆ ಅಂತ ಕೇಳ್ತಾಳೆ. ಬಡ್ಕೋಬೇಕು ನಾನು ನಿನಗೆ, ಸರಿ ಈಗ ಅದನ್ನೆಲ್ಲ ಬಿಡು, ಫಸ್ಟು ಮನೆಗೆ ಹೋಗು ಅಂತ ಹೇಳ್ತಾಳೆ. ಹಾಗೆ ನನ್ನ ಒಂದಷ್ಟು ಒಡವೆಗಳಿದೆಯಲ್ಲ ಅದನ್ನೆಲ್ಲ ತಗೊಂಡು ನಾನು ಹೇಳೋ ಜಾಗಕ್ಕೆ ಬಾ ಅಂತ ರೋಹಿಣಿ ಹೇಳ್ತಾಳೆ. ಒಡವೆಗಳ ಯಾಕೆ ಅಂತ ಪ್ರಮೀಳಾ ಅವರು ಕೇಳ್ತಾರೆ. ನಂಗಿರೋ ಟೆನ್ಷನ್ ಸಾಲದು ಅಂತ ನಿಂಗೆ ಅದನ್ನ ಬೇರೆ ಬಡ್ಕೋಬೇಕಾ, ನಾನು ಹೇಳ್ದಷ್ಟು ಕೆಲಸ ಮಾಡು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಅಂತ ಪ್ರಮೀಳಾ ಅವರು ಫೋನ್ ಕಟ್ ಮಾಡ್ತಾರೆ. ಆಗ ಅಲ್ಲಿಗೆ ಸೂರ್ಯ ಕೃಷ್ಣ ಕರ್ಕೊಂಡು ಬರ್ತಾನೆ. ನೋಡಪ್ಪ ಕ್ರಿಶು, ಒಂದು ಆರು ಡಿಗ್ರಿನಾದರೂ ಮಾಡು, ನಾನು ಒಬ್ರು ಬಾಯಿ ಮುಚ್ಚಿಸೋಕ್ಕೆ ಇಪ್ಪತ್ತು ವರ್ಷ ಬೇಕಾದರೂ ಕಾಯ್ತೀನಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಪ್ರಮೀಳಾ ಅವರು ಲೇಟ್ ಆಯಿತು ಹೋಗು ಅಂತ ಕೃಷ್ಣ ಅಲ್ಲಿಂದ ಕಳಿಸ್ತಾರೆ. ಕೃಷ್ಣ ಅಲ್ಲಿಂದ ಬಾಯ್ ಅಂಕಲ್ ಅಂತ ಹೇಳಿ ಹೊರಡ್ತಾನೆ. ಅಮ್ಮ ಬನ್ನಿಮ್ಮ, ನಿಮ್ಮನ್ನ ಮನೆಗೆ ಬಿಟ್ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಬೇಡಪ್ಪ, ಮನೆ ಇಲ್ಲೇ ಹತ್ರದಲ್ಲಿದೆ, ನಾನು ನಡ್ಕೊ ಹೋಗ್ತೀನಿ ಅಂತ ಪ್ರಮೀಳಾ ಅವರು ಹೇಳ್ತಾರೆ. ಸೂರ್ಯ ಇರ್ಲಿ ಬನ್ನಿಮ್ಮ, ನಾನು ಬಿಟ್ಕೊಡ್ತೀನಿ ಅಂತ ಕರೀತಾನೆ. ಬೇಡ ಅಂತ ಹೇಳ್ತಿದ್ದೀನಲ್ಲಪ್ಪ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಕೋಪದಿಂದ ಹೇಳಿ ಪ್ರಮೀಳಾ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಚೆನ್ನಾಗೇ ಇದ್ರಲ್ಲ ಇಷ್ಟೊತ್ತು, ಇದ್ದಕ್ಕಿದ್ದಂಗೆ ಇವ್ರಿಗೆ ಏನಾಯಿತು ಅಂದ್ಕೊಂಡು ಸೂರ್ಯನು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸಂತು ಪೂಜನ ನೋಡೋದಕ್ಕೆ ಅಂತ ಮನೆ ಹತ್ರ ಬಂದಿರ್ತಾನೆ. ಡೋರ್ ಬೆಲ್ ಮಾಡ್ತಿದ್ದಂಗೆ ಪೂಜಾ ಬಾಗ್ಲನ್ನ ಓಪನ್ ಮಾಡ್ತಾಳೆ. ಅವನ್ನ ನೋಡಿ ನಾಚ್ಕೋತಾ ಇರ್ತಾಳೆ. ಏನ್ರೀ ಈ ಕಡೆ ಅಂತ ಪೂಜಾ ಕೇಳ್ತಾಳೆ. ಗುಡ್ ಮಾರ್ನಿಂಗ್ ರೀ ಅಂತ ಹೇಳ್ತಾನೆ. ಗುಡ್ ಮಾರ್ನಿಂಗ್ ಹೇಳಕ್ಕೆ ಇಲ್ಲಿ ತನಕ ಬಂದ್ರ ಅಂತ ಪೂಜಾ ಕೇಳ್ತಿರ್ತಾಳೆ. ಇಲ್ಲ, ನಮ್ಮ ಹುಡುಗ ಹೊಸ್ದಾಗಿ ಹೋಟೆಲ್ ಓಪನ್ ಮಾಡಿದ್ದಾನೆ, ನಿಮಗೆ ಅಂತ ಪಲಾವು ಚಿತ್ರಾನ್ನ ಕೇಸರಿ ಭಾತು ತಂದಿದ್ದೀನಿ, ಕೊಟ್ಟೋಗೋಣ ಅಂತ ಬಂದೆ ಅಂತ ಸಂತು ಹೇಳ್ತಾನೆ. ಹಿಂದೆ ಮುಂದೆ ಗೊತ್ತಿಲ್ದೋಗಿರೋರು ಕೊಟ್ಟಿರೋದನ್ನ ನಾನು ಯಾಕ್ರಿ ತಿನ್ನಬೇಕು ಅಂತ ಪೂಜಾ ಕೇಳ್ತಾಳೆ. ಏನ್ರಿ ಹಿಂಗೆ ಅನ್ಬಿಟ್ರಿ, ನೆನ್ನೆ ಗಂಟ ಚೆನ್ನಾಗೇ ಮಾತಾಡ್ತಿದ್ರಲ್ರಿ, ನಾನು ಯಾರು ಅಂತಲೇ ಗೊತ್ತಿಲ್ಲ ಅಂತಿದ್ದೀರಲ್ರಿ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಹೌದು ಗೊತ್ತಿಲ್ಲ, ಏನ್ರಿ ಹಂಗೆಲ್ಲ ಕೇಳ್ತಿದ್ದೀರಾ, ಗುದ್ಬಿಟ ಅಂದರೆ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಏನ್ರಿ ಗುದ್ಬಿಟ ಅಂತಿದ್ದೀರಾ, ನಾನು ಎದೆಲಿ ಗುದ್ಲಿ ಪೂಜೆನೇ ಮಾಡಿಬಿಟ್ಟಿದ್ದೀರಾ ನೀವು ಅಂತ ಅಂತ ಸಂತು ಹೇಳ್ತಾನೆ. ರೀ ನೀವು ಯಾರು ಅಂತಲೇ ಗೊತ್ತಿಲ್ಲ, ನಾನೇನಾದರೂ ಇಷ್ಟು ದಿನ ನಿಮ್ಮನ್ನ ಹುಡುಕ ಬಂದಿದ್ದೀನ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಅದಕ್ಕೆ ಸಂತು ಇಷ್ಟು ದಿನ ಹುಡುಕ ಬಂದಿಲ್ಲ ಅಂತ ಹೇಳ್ತಾನೆ.
ನೀವ್ಯಾರು ಅಂತ ಗೊತ್ತಿಲ್ದೇ ನಾನು ಹುಡುಕ ಬಂದಿಲ್ಲ, ಹಾಗಾದರೆ ನೀವು ತಂದಿರೋದು ನಾನು ಯಾಕ್ರಿ ತಿನ್ನಬೇಕು ಅಂತ ಪೂಜಾ ಕೇಳ್ತಾಳೆ. ರೀ, ಯಾಕಂದರೆ ಹೊಸ್ದಾಗಿ ಓಪನ್ ಆಗಿರೋದು ಹೋಟೆಲ್ ಅಲ್ವಾ, ನಿಮ್ಮ ಟೇಸ್ಟು ಚೆನ್ನಾಗಿದೆ, ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನೀವು ಹೇಳ್ತೀರಾ ಅಂತ ಇದನ್ನ ನಿಮ್ಗೆ ಕೊಡೋಕ್ಕೆ ಅಂತ ತೊಗೊಬಂದೆ ಅಂತ ಸಂತು ಹೇಳಿದಾಗ, ನನ್ನ ಟೇಸ್ಟು ನಿಮ್ಗೆ ಹೆಂಗ್ರಿ ಗೊತ್ತು, ಇದನ್ನು ತಿನ್ಬಿಟ್ಟು ನಂಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ರೀ ಗತಿ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಸಂತು, ರೀ ಅಯ್ಯೋ ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ ಕಣ್ರಿ, ನಿಮ್ಮ ಒಪಿನಿಯನ್ ಕೇಳೋಣ ಅಂತ ತೊಗೊಬಂದೆ ಅಂತ ಹೇಳ್ತಾನೆ. ಆಗ ಪೂಜಾ ಮೀನಾ ಹೇಳಿರೋ ಮಾತನ್ನ ನೆನೆಸ್ಕೋತಾಳೆ. ನೋಡಿ, ಆ ವ್ಯಕ್ತಿ ಇಷ್ಟ ಆದರೆ ನೇರವಾಗಿ ಹೇಳಿ, ನಿಮಗೆ ಹಾಗೂ ನಂಬಿಕೆ ಬರ್ಲಿಲ್ಲ ಅಂದರೆ ಅವ್ರ ಮೊಬೈಲ್ ಕೊಡಿ ಅಂತ ಕೇಳಿ. ಅವ್ರೇನಾದರೂ ಹಿಂದೆ ಮುಂದೆ ಯೋಚನೆ ಮಾಡ್ದೇ ನಿಮಗೆ ಮೊಬೈಲ್ ಕೊಟ್ಟರೆ ಅವ್ರು ನಿಮ್ಮನ್ನ ನಿಜವಾಗೂ ಇಷ್ಟಪಡ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅನ್ಸ್ಕೊಂಡು ಪೂಜಾ ಸಂತು ಹತ್ರ, ಹೌದು ನನ್ನ ಹತ್ರನೇ ಒಪಿನಿಯನ್ ಕೇಳಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ ಕೇಳ್ತಾಳೆ. ಆಗ ಸಂತು, ಮತ್ತೆ ನನಗೆ ನೀವಂದರೆ ಇಷ್ಟ ಅಂತ ಹೇಳ್ತಾನೆ. ನೀವು ಇಷ್ಟಪಟ್ಬಿಟ್ರೆ ಸಾಕಾ, ನಾನು ಇಷ್ಟಪಡಬಾರ್ದಾ ಅಂತ ಹೇಳ್ತಾಳೆ ಪೂಜಾ. ಅದಕ್ಕೆ ರೀ ಟೈಮ್ ತಗೊಳ್ಳಿ, ನೀವು ಯೋಚನೆ ಮಾಡಿ, ಆದರೆ ಕೊನೆಗೆ ಸಂತು ನೀನಂದರೆ ನಂಗೆ ಇಷ್ಟ ಕಣೋ ಅಂತ ಮಾತ್ರ ಹೇಳಿ ಅಂತಾನೆ. ಹಲೋ ಹಲೋ, ಏನಿದು ಆಟ, ಮೊದಲು ನನಗೆ ನಿಮ್ಮ ಬಗ್ಗೆ ಏನಾದರೂ ಗೊತ್ತಾಗಬೇಕು ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ನೀವೇನಾದರೂ ಕೇಳಿ ನಾನು ಸತ್ಯನೇ ಹೇಳ್ತೀನಿ ಅಂತ ಸಂತು ಹೇಳ್ತಾನೆ. ಆಗ ಪೂಜಾ, ನಾನು ಹೇಳೋ ಒಂದು ಕೆಲಸ ಮಾಡಿ ಅಂತ ಹೇಳ್ತಾಳೆ. ರೀ ನೀವು ಹೇಳೋ ನೂರು ಕೆಲಸ ಬೇಕಾದರೂ ಮಾಡ್ತೀನಿ ಅಂತ ಸಂತು ಹೇಳ್ತಾನೆ. ನೂರು ಕೆಲಸ ಎಲ್ಲ ಬೇಡ, ನಾನು ಹೇಳೋದು ಒಂದು ಕೆಲಸ ಮಾಡಿ ಫಸ್ಟು ಅಂತ ಹೇಳ್ತಾಳೆ. ಸರಿ, ಈಗ ನಿಮ್ಮ ಫೋನ್ ಕೊಡಿ ಫಸ್ಟು ಅಂತ ಕೇಳ್ತಾಳೆ. ಯಾಕೆ ಕೊಡಲ್ವಾ ಅಂತ ಕೇಳ್ತಾಳೆ. ನನ್ನ ಪ್ರಾಣ ಬೇಕಾದರೂ ಕೊಡ್ ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತಾನೆ ಸಂತು. ಯಾಕ್ರಿ ನನ್ನ ಪೊಲೀಸವ್ರು ಎತ್ತಕ ಹೋಗ್ಲಿ ಅಂತಾನ ಅಂತಾಳೆ ಪೂಜಾ. ಏನ್ರಿ ನನ್ನ ಮನಸ್ಸೇ ಕೊಟ್ಟಿರೋ ನಿಮಗೆ ನನ್ನ ಫೋನ್ ಕೊಡಲ್ವಾ, ಒಂದು ದಿನ ಅಲ್ಲ ಒಂದು ತಿಂಗಳು ಬೇಕಾದರೂ ಇಟ್ಕೊಳ್ಳಿ ಅಂತ ಪೂಜಾ ಕೈಗೆ ಫೋನ್ ಕೊಡ್ತಾನೆ. ಆಗ ಪೂಜಾ, ರೀ ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಗೆ ಬರೋ ಫೋನು ಮೆಸೇಜಸ್ಸು ಎಲ್ಲ ನಾನು ನೋಡ್ತೀನಿ, ಪರವಾಗಿಲ್ವಾ ಅಂತ ಕೇಳ್ತಾಳೆ. ನಿಮಗೆ ನನ್ನ ಬಗ್ಗೆ ತಿಳ್ಕೊಬೇಕು ಅನಿಸಿದೆ ನೋಡಿ, ಇದೇ ದೊಡ್ಡ ವಿಷಯ ಅಂತಲೇ ಸಂತು. ಎಲ್ಲ ಏನು ಪರವಾಗಿಲ್ಲ ರೀ, ಆದರೆ ಅಂತಾನೆ. ಆದರೆ ಅಂತ ಅಂದಾಗ ರೀ ವಾಟರ್ can ಹುಡುಗ ಫೋನ್ ಮಾಡ್ತಾನೆ, ಆಗ ಒಂದೆರಡು ದಿನ ಬಿಟ್ಟು ಕ್ಯಾನ್ ಹಾಕು ಅಂದರೆ ಸಾಕು ಅಂತ ಹೇಳ್ತಾನೆ Santu. Mobile screen lock P ಅಂತ, ಪಿ ಅಂದರೆ ಪೂಜಾ ಅಂತ ಹೇಳಿ ಅಲ್ಲಿಂದ ನಾಚ್ಕೋತಾ ಹೊರಡ್ತಾನೆ. ಇದೇನಿದು ಕೇಳಿದ ತಕ್ಷಣ ಫೋನ್ ಕೊಟ್ಬಿಟ್ಟ, ಏನು ಮಾಡಲಿ ಈಗ ಅಂತ ಹೇಳಿ ಮೀನಂಗೆ ಫೋನ್ ಮಾಡ್ತಾಳೆ ಪೂಜಾ. ಮೀನಾಗೆ ನಡೆದಿರೋ ವಿಷಯ ಎಲ್ಲ ಹೇಳ್ತಾಳೆ, ಫೋನ್ನ ಕೊಟ್ಟಿರೋ ವಿಷಯ ಕೂಡ ಹೇಳ್ತಾಳೆ. ಅದಕ್ಕೆ ಮೀನಾ, ಇನ್ನೇನು ಅವ್ರು ನಿಮ್ಮನ್ನ ಇಷ್ಟಪಡ್ತಿದ್ದಾರಲ್ಲ ಅಂತ ಕೇಳ್ತಾಳೆ. ಹೌದು ಅವರೇನೋ ಇಷ್ಟಪಡ್ತಿದ್ದಾರೆ, ಆದರೆ ನಾನು ಅಂದಾಗ ನೀವು ಅದನ್ನು ತಿಳ್ಕೊಬೇಕು ಅಂತ ಅಲ್ವಾ ಫೋನ್ ಇಸ್ಕೊಂಡಿರೋದು, ಎಲ್ಲರೂ ಅವ್ರ ಸ ರಹಸ್ಯಗಳನ್ನ ಇಟ್ಕೊಂಡಿರೋದೇ ಅವ್ರ ಮೊಬೈಲಲ್ಲಿ, ಅಂಥ ಮೊಬೈಲ್ನ ನಿಮ್ಮ ಕೈಲಿ ಕೊಟ್ಟಿದ್ದಾರೆ ಅಂದರೆ ಅವ್ರು ತುಂಬ ಒಳ್ಳೆಯವರೇ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಪೂಜಾ, ನೀವು ಹೇಳಿದ್ಮೇಲೆ ಖಂಡಿತ ನಾನು ನಂಬ್ತೀನಿ ಅಂತ ಹೇಳ್ತಾಳೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಮೀನನ್ನ ಕೇಳ್ತಾಳೆ. ನಾಳೆ ಅವ್ರ ಫೋನ್ನ ವಾಪಸ್ ಕೊಟ್ಬಿಡಿ ಅಂತ ಮೀನಾ ಹೇಳ್ತಾಳೆ. ನಾಳೆನೇ ಕೊಟ್ಬಿಡ್ಲಾ ಅಂತ ಪೂಜಾ ಕೇಳಿದಾಗ, ಹೌದು ನಾಳೆನೇ ಕೊಡಿ, ಹಾಗೆ ನಿಮ್ಮ ನಂಬರ್ ಕೂಡ ಕೊಡಿ, ಸ್ವಲ್ಪ ಸ್ವಲ್ಪನೇ ಇಬ್ಬರು ಮಾತಾಡ್ತೀರಿ ಅಂತ ಹೇಳ್ತಾಳೆ. ಹಾಗಾದರೆ ಮಾತಾಡೋದು ಕಂಟಿನ್ಯೂ ಮಾಡಿ ಅಂತ ಹೇಳ್ತಿದ್ದೀರಾ ಮೀನಾ ಅಂತ ಪೂಜಾ ಕೇಳ್ತಾಳೆ. ಹೌದು ಆಗ್ತಾನೆ ನಿಮ್ಮಿಬ್ರಿಗೂ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ ಮೀನಾ ಹೇಳ್ತಾಳೆ. ಹೌದು ಮೀನಾ, ನಾಳೆ ಏನಾಯಿತು ಅಂತ ನಾಳೆ ಫೋನ್ ಮಾಡಿ ಹೇಳ್ತೀನಿ, ಓಕೆ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಪೂಜಾ ಮನೆಗೆ ಪ್ರಮೀಳಾ ಅವರು ಬರ್ತಾರೆ. ಏನಮ್ಮ ಏನು ಹೇಳಲೇ ಇಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಿ ಅಂತ ಕೇಳ್ತಾಳೆ. ಕಲ್ಯಾಣಿ ಬರ ಕೇಳಿದ್ಲಮ್ಮ ಅಂತ ಪ್ರಮೀಳಾ ಅವರು ಹೇಳ್ತಾರೆ. ಹೌದಾ ಸರಿ ಅಮ್ಮ, ತಿಂಡಿ ಏನಾದರೂ ಕೊಡ್ಲಾ ಅಂತ ಕೇಳ್ತಾಳೆ. ಬೇಡಮ್ಮ ಮಾಡ್ಕೊಂಡು ಬಂದೆ ಅಂತಾಳೆ. ಆಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಅಮ್ಮ ನಾನು ಹೇಳಿದ್ದೆಲ್ಲ ತಂದ್ಯಾ ಅಂತ ಕೇಳ್ತಾಳೆ. ಪ್ರಮೀಳಾ ಅವರು ತಂದಿದ್ದ ಒಡವೆಗಳನ್ನೆಲ್ಲ ರೋಹಿಣಿ ಕೈಗೆ ಕೊಡ್ತಾರೆ. ಅದನ್ನ ನೋಡಬೇಕಾದ್ರೆ ರೋಹಿಣಿಗೆ, ಅಲ್ಲ ಅಮ್ಮ ಇದನ್ನೆಲ್ಲ ಕ್ರಿಶ್ ಭವಿಷ್ಯಕ್ಕೆ ಅಂತ ತಾನೇ ನೀನು ತೆಗ್ದಿಟ್ಟಿದ್ದು, ಈಗ ನೋಡಿದ್ರೆ ಏನಮ್ಮ ಅಂತ ಕೇಳ್ತಾಳೆ. ಅಮ್ಮ ಸ್ವಲ್ಪ ಎಮರ್ಜೆನ್ಸಿ ಬಂತಮ್ಮ.
ಅಂತ ಎಮರ್ಜೆನ್ಸಿ ಅಂತ ಕೇಳ್ತಾಳೆ. ಆಗ ಪೂಜಾ, ಲೇ ಏನೇ ಇದು ಈಗ ಅಂತ ಎಮರ್ಜೆನ್ಸಿ ಏನೇ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಅಂಗಡಿದು ಜಿ ಎಸ್ ಟಿ ಕಟ್ಟಿಲ್ಲ, ಮನೋಜ್ ಕಟ್ಟೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಪ್ರಮೀಳಾ, ಕ್ರಿಶ್ ಭವಿಷ್ಯಕ್ಕೆ ಅಂತ ಇರೋದು ಇದೊಂದೇ ಒಡವೆ ಅಂತ ಹೇಳಿದಾಗ, ಅಮ್ಮ ನಾನು ಆಲ್ರೆಡಿ ಸಿಕ್ಕಾಬಟ್ಟೆ ಟೆನ್ಷನಲ್ಲಿ ಇದ್ದೀನಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ಇದ್ರ ಬಗ್ಗೆ ನೀನೇನು ಮಾತಾಡಬೇಡ ಅಂತ ಹೇಳ್ತಾಳೆ. ಅದೇ ಆ ಸೂರ್ಯ ಕೃಷ್ಣ ಬೇರೆ ಸ್ಕೂಲ್ ಹತ್ರ ನೋಡ್ಬಿಟ್ಟ ಅಂತ ಬೇರೆ ಹೇಳ್ತಿದ್ದ ಅನ್ಬೇಕಾದ್ರೆ ಪೂಜಾ, ಅಯ್ಯೋ ಅದು ಗೊತ್ತಾಗೋಯ್ತಾ ಅಂತ ಹೇಳ್ತಾಳೆ. ಹೌದಮ್ಮ, ರಂಗಣ್ಣನ ಸ್ಕೂಲ್ ಹತ್ರ ಬಿಡೋಕ್ಕೆ ಅಂತ ಸೂರ್ಯ ಬಂದಿದ್ದ, ಆಗ ನೋಡ್ಬಿಟ್ಟ ಅಂತ ಪ್ರಮೀಳಾ ಅವರು ಹೇಳ್ತಾರೆ. ಅಯ್ಯಯ್ಯೋ ಈಗೇನೇ ಮಾಡ್ತೀಯಾ ಅಂತ ಪೂಜಾ ಕೇಳ್ತಾಳೆ. ಅದನ್ನೆಲ್ಲ ಮಾತಾಡೋಕ್ಕೆ ಟೈಮ್ ಇಲ್ಲ ಕಣೆ, ಈಗ ನಿನ್ನ ಬ್ಯಾಂಕಲ್ಲೇ ಅಡ ಇಡಬೇಕು ನಡಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಪೂಜಾ, ಅಲ್ಲೇ ನಂದೇ ಯಾವುದೇ ಬ್ಯಾಂಕ್ ಇದೆ ಅಂತ ಕೇಳ್ತಾಳೆ. ಪೂಜಾ, ನಾನು ಹೇಳಿದ್ದು ಅಕೌಂಟ್ ಇರೋ ಬ್ಯಾಂಕು ಕಣೆ, ಎಷ್ಟೇ ಮಾತಾಡ್ತೀಯಾ, ಅರ್ಜೆಂಟ್ ಇದೆ ನಡಿಯೇ ಬೇಗ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಿಂದ ಮೂರು ಜನನು ಕೂಡ ಹೊರಡ್ತಾರೆ. ಈ ಕಡೆ ಮನೋಜ್ ಆಫೀಸ್ಗೆ ಆಫೀಸರ್ಸ್ಗಳೆಲ್ಲ ಮತ್ತೆ ಬಂದಿರ್ತಾರೆ. ಏನು ಸರ್ ದುಡ್ಡು ಅರೇಂಜ್ ಆಯ್ತಾ ಅಂತ ಆಫೀಸರ್ಸ್ಗಳು ಕೇಳ್ತಾರೆ. ಅದಕ್ಕೆ ಮನೋಜ, ಸರ್ ನನ್ನ ವೈಫ್ ಅರೇಂಜ್ ಮಾಡೋಕ್ಕೆ ಅಂತ ಹೋಗಿದ್ದಾಳೆ ಸರ್, ಏನು ಬಂದ್ಬಿಡ್ತಾಳೆ ಸರ್ ಅಂತ ಹೇಳ್ತಿರ್ತಾನೆ. ಆಗ ಆಫೀಸರ್ಸ್ಗಳು, ರೀ ನಿಮ್ಗೆ ಕೊಟ್ಟಿರೋ ಟೈಮ್ ಆಯ್ತು ರೀ, ಎಷ್ಟೊತ್ತು ರೀ ವೆಯ್ಟ್ ಮಾಡೋದು, ಎಲ್ಲರೂ ಹೊರಗಡೆ ಬರೋಕೆ ಹೇಳಿ ಅಂಗಡಿನ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ Manoj, sir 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 please sir, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ಇನ್ನೊಂದು ಐದು ನಿಮಿಷ ಸರ್, ನನ್ನ ಹೆಂಡತಿ ಬಂದ್ಬಿಡ್ತಾಳೆ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಆಗ ಆಫೀಸರ್ಸ್ಗಳು, ಕಟ್ಟಬೇಕು ಅಂತ ನಿಮಗೆ ಮುಂಚೆನೇ ಗೊತ್ತಿಲ್ವೇನ್ರಿ ಅಂತ ಬೈತಿರ್ಬೇಕಾದ್ರೆ, ಸರ್ ನೀವೇನಾದರೂ ಸೀಸ್ ಮಾಡಿ ಇದಕ್ಕೆ ಬೀಗ ಹಾಕ್ಬಿಟ್ರೆ ನನ್ನಂಥ ಐದು ಡಿಗ್ರಿ ಮಾಡಿರೋ ಬಿಸ್ನೆಸ್ ಮ್ಯಾನ್ಗೆ ತುಂಬ ಅವಮಾನ ಆಗ್ಬಿಡುತ್ತೆ ಸರ್ ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಬರ್ತಾಳೆ. ರೋಹಿಣಿ ಬೇಗ ಬೇಗ ಬಾವ ರೋಹಿಣಿ ಅಂತ ಮನೋಜ ಕರಿಬೇಕಾದ್ರೆ ರೋಹಿಣಿ ಅವನ್ನ ಗುರಾಯಿಸ್ಕೊಂಡು ಬರ್ತಾಳೆ. ಆಫೀಸರ್ಸ್ಗಳು ಒಂದು ಫಾರ್ಮ್ನ ಕೊಡ್ತಾರೆ ಫಿಲ್ ಮಾಡಿ ಅಂತ. ರೋಹಿಣಿ ಮತ್ತು ಮನೋಜ ಫಿಲ್ ಮಾಡಿ ಸೈನ್ ಹಾಕ್ತಿರ್ತಾರೆ. ಸೈನ್ ಹಾಕಿ ಮನೋಜ ಚೆಕ್ನ ತಗೊಳ್ಳಿ ಸರ್ ಅಂತ ಆಫೀಸರ್ಸ್ಗೆ ಕೊಡ್ತಾನೆ. ಆಗ ಆಫೀಸರ್ಸ್ಗಳು ಈ ಚೆಕ್ ಬೌನ್ಸ್ ಆಗಲ್ಲ ತಾನೆ ಅಂತ ಕೇಳ್ತಾರೆ. ಅಯ್ಯಯ್ಯೋ ಆ ಥರ ಎಲ್ಲ ಖಂಡಿತ ಆಗಲ್ಲ ಸರ್ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಈ ಥರ ಎಲ್ಲ ಮುಂದೆ ಮಾಡ್ಕೋಬೇಡಿ ಅಂತ ಹೇಳಿ ಆಫೀಸರ್ಸ್ಗಳು ಅಲ್ಲಿಂದ ಹೊರಡ್ತಾರೆ. ರೋಹಿಣಿ ಕೂಡ ಒಳಗಡೆ ಹೋಗ್ಬೇಕಾದ್ರೆ ಮನೋಜ, ರೋಹಿಣಿ ರೋಹಿಣಿ ತುಂಬ thanks Rohini, ನಾನು ಅಮ್ಮನ ಹತ್ರ ಕೇಳಿದ್ರು ಇಷ್ಟು ದುಡ್ಡು ಕೊಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಇಷ್ಟು ದುಡ್ಡನ್ನ ಅರೇಂಜ್ ಮಾಡ್ದೆ ಹೋಗಿದ್ರೆ ನನಗೆ ತುಂಬ ಅವಮಾನ ಆಗ್ಬಿಡ್ತಿತ್ತು ಅಂತ ಹೇಳ್ತಿರ್ತಾನೆ. ಮನೋಜ್, ನಾವಿಬ್ಬರು ಒಂದೇ ಮನೋಜ್, ನಿಮ್ಗೇನಾದರೂ ಅವಮಾನ ಆಗಿದ್ರೆ ಅದು ನನಗೂ ಆದಂಗಲ್ವಾ ಅಂತ ರೋಹಿಣಿ ಹೇಳ್ತಿರ್ತಾಳೆ. ರೋಹಿಣಿ ಇಷ್ಟೊಂದು ದುಡ್ಡನ್ನ ಹೇಗೆ ಅರೇಂಜ್ ಮಾಡಿದೆ ಅಂತ ಕೇಳಬೇಕಾದ್ರೆ ಸಾಲ ತಗೊಂಡೆ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನು ಕೇಳಿ ಮನೋಜಂಗೆ ಶಾಕ್ ಆಗುತ್ತೆ. ಹೌದು ಸಾಲ ಮಾಡಿದೆ, ನಾನು ಸಾಲ ಮಾಡಿದಾಗ ಯಾಕೆ ಏನು ಅಂತ ಪ್ರಶ್ನೆ ಕೇಳ್ತಿರಲ್ವಾ, ಇಂಥ ವಿಷಯಕ್ಕೆ ನಾನು ಸಾಲ ಮಾಡೋದು ಅಂತ ರೋಹಿಣಿ ಹೇಳ್ತಾಳೆ. ಫ್ರೆಂಡ್ಸ್ ಎಲ್ರಿಗೂ ಕಾಲ್ ಮಾಡಿ ಕೇಳ್ಕೊಂಡೆ, ಆದಷ್ಟು ಬೇಗ ಅವ್ರಿಗೆ ವಾಪಸ್ ಕೊಡಬೇಕು ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ ಹೌದೌದು ಬೇಗ ವಾಪಸ್ ಮಾಡಿಬಿಡೋಣ ಅಂತ ಮನೋಜ ಹೇಳ್ತಾನೆ. ಇಂಥ ವಿಷಯನೆಲ್ಲ ಮತ್ತೆ ಮರಿಬೇಡಿ ಅಂತ ರೋಹಿಣಿ ವಾರ್ನಿಂಗ್ ಮಾಡ್ತಿರ್ತಾಳೆ. ಈ ಥರ ವಿಷಯಗಳನ್ನ ಅಟ್ಲೀಸ್ಟ್ ನನಗಾದರೂ ಹೇಳಿ ಅಂತ ಹೇಳಬೇಕಾದ್ರೆ ಮನೋಜ ರೋಹಿಣಿ ಹತ್ರ ಬಂದು, ರೋಹಿಣಿ ನಿನ್ನಂಥ ಹೆಂಡ್ತಿ ಪಡೆಯೋಕೆ ಈ ಐದು ಡಿಗ್ರಿ ಮಾಡಿರೋ ಮನೋಜ ತುಂಬಾ ಪುಣ್ಯ ಮಾಡಿದ ಅಂತ ಹೇಳ್ತಿರ್ತಾನೆ. ರೋಹಿಣಿ ಆಮೇಲೆ ಇಲ್ಲಿ ನಡೆದಿರೋ ಯಾವ ವಿಷಯನೂ ಮನೇಲಿ ಹೇಳ್ಬಾರ್ದು ಅನ್ನುವಾಗ ಯಾಕೆ ಅಂತ ಮನೋಜ ಕೇಳ್ತಾನೆ. ಮನೇಲಿ ಗೊತ್ತಾದ್ರೆ ಆ ಸೂರ್ಯ ಸುಮ್ಮನಿರ್ತಾನೆ ಅನ್ಕೊಂಡಿದ್ದೀರಾ ಅಂತ ರೋಹಿಣಿ ಹೇಳಿದಾಗ ಖಂಡಿತ ಸುಮ್ಮನಿರಲ್ಲ ಅವನು ಅಂತ ಮನೋಜ ಹೇಳ್ತಾನೆ. ಆಮೇಲೆ ಈ ವಿಷಯ ಅತ್ತೆಗೂ ಹೇಳ್ಬಾರ್ದು ಅಂತಂದಾಗ ಅಮ್ಮಂಗ ಯಾಕೆ ಅಂತ ಮನೋಜ ಕೇಳ್ತಾನೆ. ಅವ್ರು ನಿಮ್ಮನ್ನೇ ಬೈತಾರೆ, ಮತ್ತು ನಿಮ್ಮ ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ಆಮೇಲೆ ನೀವು ತಪ್ಪಿಸ್ಕೊಂಡು ನನ್ನ ಸಿಗಾಕ್ಸ್ಬೇಡಿ, ಯಾವಾಗಲೂ ಮಾಡ್ತಿರಲ್ಲ ಹಾಗೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ರೋಹಿಣಿ, ನಾನು ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಆಯಿತಾ, ಇನ್ಮೇಲೆ ನನಗೆ ನೀನು, ನಿನಗೆ ನಾನು, ಇಬ್ಬರೇ ಕಷ್ಟನ ಸಾಲ್ವ್ ಮಾಡ್ಕೋಬೇಕು, ನಂಗೆ ಯಾರಿಲ್ಲ ಅಂದರೂ ನೀನಿದೆಯಾ ರೋಹಿಣಿ ಅಂತ ಮನೋಜ ಖುಷಿಯಿಂದ ಹೇಳ್ತಿರ್ತಾನೆ.
ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಲೇ ಮೀನಾ, ಏ ಮೀನಮ್ಮ ಬಾರೆ ಅಂತ ಸೂರ್ಯ ಕಿರಿಸ್ತಾ ಇರ್ತಾನೆ. ಮೀನಾ ಕೈಯಲ್ಲಿ ಚೂರಿ ಇಟ್ಕೊಂಡು ಅಯ್ಯೋ ಏನ್ರಿ ನಿಮ್ಮದು ಅಂತ ಓಡಿ ಬರ್ತಾಳೆ. ಏ ಏನೇ ನೀನು ಯಾವಾಗಲೂ ಚೂರಿ ಚಿಕ್ಕಮ್ಮನ ಥರ ಚುಚ್ಚಕ್ಕೆ ಬರ್ತೀಯಾ? ಶಾಂತಿ ಸುಮ ಕುಲ್ಫಿ ಕುಮಾರಿ ಗ್ಯಾಪಲ್ ಅಂಜಲಿ ಥರ ಸ್ಮೂತಾಗಿ ಬರೋಕ್ಕಾಗಲ್ವೇನೆ ನಿನಗೆ ಅಂತ ಸೂರ್ಯ ಹೇಳ್ಬೇಕಾದ್ರೆ ಮೀನಾ ರೀ ನೀವು ಅವ್ರ ಮನೆಗೆ ಹೋಗಿ ನೋಡಿ, ಅವರೆಲ್ಲ ರೌಡಿ ರಂಗಮ್ಮನ ಥರನೇ ಚೂರಿ ಚಿಕ್ಕಮ್ಮನ ಥರನೇ ಇರೋದು ಅಂತ ಹೇಳ್ತಿರ್ತಾಳೆ. ಬಿಸಿಲಲ್ಲಿ ಓಡಾಡಿ ಕಷ್ಟಪಟ್ಟು ದುಡಿಯೋರೆಲ್ಲ ನಿಮ್ಮ ಕಡೆಗೆ ಚೆನ್ನಾಗಿ ಕಾಣಿಸ್ತಾರೆ ಅಂತ ಕೋಪದಿಂದ ಹೇಳ್ತಿರ್ತಾಳೆ. ಇದನ್ನೆಲ್ಲ ಮರೇಲಿ ನಿಂತ್ಕೊಂಡು ರೋಹಿಣಿ ನೋಡ್ತಾ ಇರ್ತಾಳೆ. ಅಂದಂಗೆ ಮೀನಾ, ನಮ್ಮಿಬ್ಬರು ಕ್ರಶ್ ಪ್ರೀತಿಯ ಕ್ರಿಶ್ ನನ್ನ ಕೈಗೆ ಸಿಕ್ಕಾಕೊಬಿಟ್ಟ ಕಣೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇದನ್ನು ಕೇಳಿ ಮೀನಂಗೆ ತುಂಬ ಖುಷಿಯಾಗುತ್ತೆ. ಏನೋ ನಿಮಗೆ ಕ್ರಿಶ್ ಸಿಕ್ಕಿದ್ನಾ, ಊರಿಗೆ ಹೋಗಿದ್ರಾ ಅಂತ ಕೇಳ್ತಿರ್ತಾಳೆ ಮೀನಾ. ಇಲ್ಲ ಕಣೆ, ಊರೇ ನಮ್ಮ ತವ ಬಂದ್ಬಿಟ್ಟೈತೆ, ಇವಾಗ ಅವರೆಲ್ಲ ಬಂದು ಇಲ್ಲೇ ಸೆಟ್ಲಾಗಿದ್ದಾರಂತೆ, ದುಬೈಗೆ ಯಾರು ಹೋಗ್ಬಿಟ್ಟವ್ರೆ ಅನ್ಕೊಬಿಟ್ಟಿದೆ, ಆದರೆ ಅವರೆಲ್ಲ ಇಲ್ಲೇ ಇದ್ದಾರೆ ಕಣೆ, ಅದು ನಮ್ಮಪ್ಪ ಕೆಲಸ ಮಾಡ್ತಿರೋ ಸ್ಕೂಲಲ್ಲೇ ಕಣೆ ಕ್ರಿಶ್ ಓದ್ತಿರೋದು ಅಂತ ಸೂರ್ಯ ಹೇಳ್ತಿರ್ತಾನೆ. ಇದನ್ನೆಲ್ಲ ಮನೇಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರೋ ರೋಹಿಣಿಗೆ ಗಾಬರಿ ಆಗುತ್ತೆ. ಸೂರ್ಯ ಕೃಷ್ಣ ಕರ್ಕೊಂಡೋಗಿ ಚಾಕ್ಲೇಟ್ ಕೊಡಿಸ್ತಾ ಕಣೆ, ಪಾಪ ಅವ್ನು ನಿನ್ನೆ ಎಷ್ಟು ಕೇಳ್ದ ಕಣೆ ಅಂತ ಹೇಳ್ತಿರ್ತಾನೆ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊಂಡು ಆಶ್ಚರ್ಯ ಪಡ್ತಿರ್ತಾಳೆ. ಅವರು ಎಲ್ಲಿರೋದಂತೆ ಇವಾಗ ಅಂತ ಮೀನಾ ಕೇಳಬೇಕಾದ್ರೆ ಸ್ಕೂಲಲ್ಲಿ ಪಕ್ಕನೇ ಅಂತ ಹೇಳಿದ್ರು. ಆದರೆ ಒಂದು ವಿಷಯ ಅರ್ಥ ಆಗ್ತಿಲ್ಲ ಮೀನಾ, ಆ ಒಣಮುದ್ಕಿಗೆ ನಾವೇನು ಮಾಡಿದ್ದು ಅಂತಾನೆ. ನಮ್ ನೋಡಿದ ತಕ್ಷಣ ಅವರು ಮುನ್ಸ್ ಮುನಿಯ ಮಾಡ್ದಂಗೆ ಆಡ್ತಾರೆ. ಏ ಬಲೆ ಬೇಜಾರಾಗೋಯ್ತು ಮೀನಾ ಹೃದಯಕ್ಕೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ವಿಷಯ ಎಲ್ಲ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಮೀನಾ, ರೀ ನಾವು ಅವ್ರ ಮೊಮ್ಮಗುನ ಕಿತ್ಕೊಬಿಡ್ತೀವಿ ಅನ್ನೋ ಭಯ ಆಗಿರ್ಬೋದು, ಇರೋನೊಬ್ಬ ಮೊಮ್ಮಗುನ ಇವರು ಕಿತ್ಕೊಬಿಟ್ರೆ ಅನ್ನೋ ಇದಕ್ಕೆ ಅವ್ರು ಮಾತಾಡಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ, ಏ ಅದನ್ನ ಸಮಾಧಾನವಾಗಿ ಹೇಳ್ಬೋದಿತ್ತಲ್ವಮ್ಮ ಅಂತ ಹೇಳಬೇಕಾದ್ರೆ ಮೀನಾ, ಅದನ್ನು ಬಿಡಿ ರೀ, ಕೃಷ್ಣ ನಾವು ಹೇಗೆ ಭೇಟಿ ಮಾಡೋದು ಅಂತ ಕೇಳ್ತಿರ್ತಾಳೆ. ರೀ ಕೃಷ್ಣನ ಪ್ರಾಣ ಕಾಪಾಡ್ದೋನು ಅಂತ ಅವನ ಮೇಲೆ ಪ್ರೀತಿ ನನಗೆ ಜಾಸ್ತಿನೇ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ, ಅಲ್ಲೇ ಅವಮ್ಮ ಆದ್ರೆ ಮುನ್ಸ್ಕೊಬಿಟ್ಟವಳಲ್ಲೇ ಅಂತ ಹೇಳ್ತಿರ್ತಾನೆ. ಈ ಅದನ್ನ ಸರಿ ಮಾಡೋ ಆಯುಧ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಏನಮ್ಮ ಅದು ಅಂತ ಕೇಳ್ತಾನೆ. ರೀ ಪ್ರೀತಿ ಕಣ್ರಿ, ಪ್ರೀತಿಗೆ ಎಲ್ಲಾನು ಸರಿ ಮಾಡ್ಬೋದು ಅಂತ ಮೀನಾ ಹೇಳ್ತಿರ್ತಾಳೆ. ಏ ಬಲೆ ಇದೆಯಾ ಕಣಮ್ಮ ನೀನು, ಪ್ರೀತಿಗೆ ಎಲ್ಲರೂ ಸೋತೋಗ್ಬಿಡ್ತಿದ್ರೆ ನಮ್ಮ ಹುಡುಗರೆಲ್ಲ ರೋಡಲ್ಲೇ ರೋಸ್ ರೋಸ್ ಇಟ್ಕೊಂಡು ಇರ್ಬೇಕಿತ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ಪ್ರೀತಿ ಈಗ ವ್ಯವಹಾರ ಆಗ್ಬಿಟ್ಟಿದೆ ಕಣಮ್ಮ, ನಾನು ಎಲ್ಲಿದ್ರೆ ಚೆನ್ನಾಗಿರ್ತೀನಿ ಅಂತ ನೋಡ್ಕೊಂಡು ಪ್ರೀತಿ ಮಾಡೋದೇ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ರೀ ನಾನು ಆ ಪ್ರೀತಿ ಹೇಳ್ತಾ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಮಮತೆ, ಕಾಳಜಿ, ವಾತ್ಸಲ್ಯ ಈ ಪ್ರೀತಿ ಬಗ್ಗೆ ನಾನು ಹೇಳ್ತಾ ಇರೋದು. ಆಗ ಸೂರ್ಯ ಈ ವಿಷಯ ಮೊದಲೇ ಸೊಲ್ಬಾರ್ದ, ಸರಿ ಬಿಡು ಕೃಷ್ಣ ಆದಷ್ಟು ಬೇಗ ನೋಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ರೋಹಿಣಿ ಈ ಸೂರ್ಯ ಒಳ್ಳೆ ನನ್ನ ಶನಿ ಥರ ಕಾಡ್ತಿದ್ದಾನಲ್ಲ, ಈ ವಿಷಯ ಎಲ್ಲೋಗಿ ತಲುಪುತ್ತೋ ಏನಾಗುತ್ತೋ ಅಂತ ಚಿಂತೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ರವಿ ಮತ್ತು ಶ್ರುತಿ ಕೂಡ ಮನೆ ಒಳಗಡೆ ಬರ್ತಾರೆ. ಆಗ ಮೀನಾ, ಏನು ಶ್ರುತಿ ಡಬ್ಬಿಂಗ್ ಕೆಲಸ ಜಾಸ್ತಿ ಇತ್ತಾ, ಇಬ್ಬರು ಒಟ್ಟಿಗೆ ಬರ್ತಿದ್ದೀರಲ್ಲ ಅಂತ ಕೇಳ್ತಾಳೆ. ಇಲ್ಲ ಮೀನಾ ಅವರೇ, ಡಬ್ಬಿಂಗ್ ಕೆಲಸ ಮಧ್ಯಾಹ್ನನೇ ಮುಗೀತು, ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗಿದೆ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಏನೋ ಇನ್ನೊಂದು ಕಡೆ ಕೆಲಸನ ಎರಡೆರಡು ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಹೌದು ಅಂತ ಶ್ರುತಿ ಹೇಳ್ತಾಳೆ. ಅಲ್ಲಮ್ಮ ಶ್ರುತಿ, ತುಲಾಭಾರ ತೊಟ್ಲು ತರಿಸಿ ಒಂದು ಕಡೆ ಸೇಬು ಒಂದು ಕಡೆ ನಿನ್ನ ಕೂರ್ಸಿದ್ರೆ ಒಂದು ಕೆ ಜಿ ಸೇಬೆ ತೂಕ ಬರುತ್ತಲ್ಲಮ್ಮ, ನೀನು ಎರಡೆರಡು ಕಡೆ ದುಡಿಮೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಬೇಕಾಗಿರೋದಕ್ಕೋಸ್ಕರ ಕೆಲಸ ಮಾಡಲೇಬೇಕು ಸೂರ್ಯ ಅವರೇ ಅಂತ ಶ್ರುತಿ ಹೇಳ್ತಾಳೆ. ತುಂಬ ಆಸೆ ಒಳ್ಳೇದಲ್ಲ, ಎಷ್ಟು ಸಾಧ್ಯ ಅಷ್ಟೇ ಕೆಲಸನ ಮಾಡಬೇಕು ಅಂತ ಮೀನಾ ಹೇಳಿದಾಗ, ಮೀನಮರಿ, ನನಗೆ ಆ ಆಸೆನೇ ಮುಖ್ಯ, ಅದಕ್ಕೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಏ ರವಿಕಾಂತ್, ತೆಗ್ದು ವಾಂಚ್ ಬಿಡ್ತೀನಿ ನೋಡು, ಮೀನಾ ಏನೋ ಚಿಕ್ಕ ವಯಸ್ಸಿಂದ ಕಷ್ಟ ಕಣೋ, ಅದಕ್ಕೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾಳೆ, ಶ್ರುತಿಗೇನೋ ಆರಾಮಾಗಿರ್ಬೋದಲ್ವೇನೋ ಶ್ರುತಿ ಅಂತ ಹೇಳ್ತಾನೆ. ಆಗ ಶ್ರುತಿ, ಆಗಲ್ಲ ಸೂರ್ಯ ಅವರೇ, ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ, ನಾನು ರವಿ ಅವ್ರ ಹೋಟೆಲ್ಗೆ ಜಾಯ್ನ್ ಆಗಿದ್ದೀನಿ ಅಂತ ಹೇಳ್ತಾಳೆ. ಏನೋ ನೀನು ಹೋಟೆಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ? ಏ ಮೈಕು, ನಿನ್ನ ಕೆಲಸನೇ ಚೆನ್ನಾಗಿತ್ತಲ್ಲ, ನೀನು ಯಾಕೆ ಹೋಟೆಲ್ ಸೇರ್ಕೊಂಡೆ? ನಿನಗೆ ಮನೇಲೇ ಅಡುಗೆ ಮಾಡೋಕ್ಕೆ ಬರಲ್ಲ, ನೀನು ಹೋಟ್ಲಲ್ಲಿ ಏನು ಮಾಡ್ತೀಯ? ಅಲ್ಲೋ ರವಿ, ಇವಳು ಅಡುಗೆ ಮಾಡೋದು ನೋಡಿ ನಿಮ್ಮ ಹೋಟ್ಲಿಗೆ ಜನ ಬರ್ದೋದ್ರೆ ಏನೋ ಮಾಡ್ತೀಯಾ ಅಂತ ಸೂರ್ಯ ಕಿಂಡಲ್ ಮಾಡ್ತಿರ್ತಾನೆ. ಅದಕ್ಕೆ ಶ್ರುತಿ, ಏನು ಸೂರ್ಯ ಅವರೇ ಕಿಂಡಲ್ ಮಾಡ್ತಿದ್ರಾ ಅಂದಾಗ ಸೂರ್ಯ, ಇಲ್ಲ ಕಣಮ್ಮ, ಹಂಗಾದ್ರೆ ನೀನು ಮೈಕ್ ಕೆಲ್ಸಕ್ಕೆ ಹೋಗೋದಿಲ್ವಾ, ಆ ಕೆಲಸನೇ ಚೆನ್ನಾಗಿತ್ತಲ್ವಮ್ಮ ಅಂತ ಅಂದಾಗ, ಇಲ್ಲ ಕೆ ಇಲ್ಲ ಸೂರ್ಯ ಅವರೇ, ನಾನು ಆ ಕೆಲಸನೂ ಮಾಡ್ತೀನಿ, ಇದನ್ನು ಪಾರ್ಟ್ ಟೈಮ್ ಜಾಬಾಗಿ ಮಾಡ್ತಿದ್ದೀನಿ, ನನಗೆ ರವಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಮುಖ್ಯ ಅಂತ ಹೇಳ್ತಾಳೆ. ಆಗ ಸೂರ್ಯ, ಪರವಾಗಿಲ್ಲ, ನಮ್ಮನೇಲೂ ಗುಂಗ್ರಿ ಡಿಗ್ರಿ ಇಬ್ಬರು ಒಟ್ಟಿಗೆ ಸೇರಿಕೊಂಡ್ರು, ಸೌಟು ಮೈಕು ಎರಡು ಒಟ್ಟಿಗೆ ಆಯಿತು ನಾವೇ ಅಂತ ಹೇಳ್ತಿರ್ತಾನೆ. ಆಗ ರವಿ ಹೇಳ್ತಾನೆ, ನೀನು ಅದಕ್ಕೆ ಡ್ರೈವಿಂಗ್ ಕ್ಲಾಸ್ಗೆ ಇನ್ವಾಲ್ವ್ ಮಾಡ್ಕೊಳ್ಳೋ, ಫ್ಲವರು ಡ್ರೈವಿಂಗು ಚೆನ್ನಾಗಿರುತ್ತೆ ಅಂತ ರವಿ ಹೇಳ್ತಿರ್ತಾನೆ. ಹೀಗೆ ಎಲ್ಲ ಮಾತಾಡ್ತಾ ಖುಷಿ ಪಡ್ತಾ ಇರ್ತಾರೆ. ಸರಿ ಮೀನಾ ಮರಿ, ನಂಗೆ ಒಂದು ಲೋಟ ಕಾಫಿ ಮಾಡ್ಕೊಡೋಕ್ಕಾಗುತ್ತಾ ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಏ ಹೋಗು, ಮಗು ಕೇಳ್ತೈತೆ, ಹೋಗು ಮಾಡ್ಕೊಡೋಗು ಅಂತ ಮೀನಂಗೆ ಹೇಳ್ತಾನೆ. ಮೀನಾ ಹ್ಞೂ ಸರಿ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ರವಿಗೆ, ಏ ಹುಷಾರು ಕಣೋ, ಅಡುಗೆ ಗಿಡ್ಗೆ ಮಾಡೋಕ್ಕೇನಾದರೂ ಬಿಟ್ಬಿಟ್ಟಿಯಾ, ಏನೋ ಸೂಪರು ಗಿಪ್ಪರು ಅದನ್ನೇ ಮಾಡ್ಕೊಂಡಿರಲಿ, ತಿರುಪ್ತಿಗೆ ಹೋಗೋದೇ ಬೇಡ, ಹಂಗೆ ನಾಮ ಹಾಕ್ಬಿಡ್ತಾಳೆ ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ, ಏನು ಸೂರ್ಯ ಅವರೇ ನನ್ನ ಬಗ್ಗೆನೇ ಮಾತಾಡ್ತಿದ್ದೀರಿ ಅಂತ ಹೇಳಿದಾಗ, ಇಲ್ಲ ಮೈಕು, ನೀನು ಮಾಡೋ ಡಿಶ್ನ ಯಾವ ಪರಮಾತ್ಮ ತಿಂತಾನೆ ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. Thank you for watching.